ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಹೋಗೋಣ. ಚರ್ಚೆ ಮಾಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಅನೇಕ ಗಣ್ಯರು ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಬಹಳ ಪ್ರಮುಖವಾಗಿ ಅರುಣ್ ಪ್ರಸಾದ್ ಪ್ರಾಣಿ ಪ್ರಿಯರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು ಚಂದ್ರೇಗೌಡರಿದ್ದಾರೆ, ಬೆಂಗಳೂರಿನ ನಾಗರಿಕರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ರಾಜು ಅವರಿದ್ದಾರೆ, ಅವರು ಕೂಡ ಬೆಂಗಳೂರಿನ ನಾಗರಿಕರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ನಾನು ನಿಮ್ಮಿಂದನೇ ಪ್ರಾರಂಭ ಮಾಡ್ತೀನಿ ರಾಜು ಅವರೇ. Supreme Court ನ ತೀರ್ಪು ಆವಾಗ ಒಂಥರ ಬಂದಿತ್ತು, ಈಗ ಮತ್ತೊಂದು. ಸೊ ಇಲ್ಲಿ ಪ್ರಾಣಿ ದಯಾ ಸಂಘದವರು ಒಳ್ಳೇದಾಯ್ತು ಈ ರೀತಿಯಾದಂತಹ ತೀರ್ಪು ಬಂದಿದ್ದು ಅಂತ ಹೇಳ್ತಾ ಇದ್ದಾರೆ. ನೀವೇನ್ ಹೇಳ್ತೀರಿ ಫಸ್ಟ್ ರಿಯಾಕ್ಷನ್?
ಇವತ್ತು ಪ್ರಥಮವಾಗಿ ನಾವು ಏನಿವತ್ತು ತೀರ್ಪು ಬಂದಿದೆ Supreme Court ದು, ಅದನ್ನು ನಾವು ಗೌರವಿಸಬೇಕು ಮತ್ತು ಅದನ್ನು ನಾವು ತಗೊಳ್ಳೇಬೇಕಾಗತ್ತೆ.
ಹ್ಮ್
ಆದರೆ ಈ ಒಂದು ಪ್ರಾಣಿಗಳ ವಿಚಾರದಲ್ಲಿ ಪ್ರಾಣಿ ಹುಟ್ಟು ಎಲ್ಲರಿಗೂ ಕೂಡ ಒಂದೇ, ಹುಟ್ಟಿದ ಪ್ರತಿಯೊಂದು ಜೀವಿ ಕೂಡ ನಮ್ಮ ಈ ಒಂದು ಪ್ರಕೃತಿಯಲ್ಲಿ ಬದುಕಬೇಕು, ಸಹಜ ಅದು.
ಹ್ಮ್ ಹ್ಮ್
ಆದರೆ ಆ ಹುಟ್ಟಿ ಈ ನಾಯಿಗಳೇನು ಮಾಡ್ತವೆ, ಇನ್ನೊಬ್ರಿಗೆ ತೊಂದರೆ ಕೊಟ್ಟಾಗ ಅದಕ್ಕೆ ಬೇಕಾದಂಥ ಕಾನೂನು ಯಾವ ರೀತಿ ಇರುತ್ತೆ ಅದನ್ನು ಒಳಗೊಂಡು ಅದಕ್ಕೊಂದು ಕಡಿವಾಣ ಹಾಕೋ ರೀತಿಯಲ್ಲಿ ನಾವು ವ್ಯವಸ್ಥಿತವಾಗಿರಬೇಕು.
ಕರೆಕ್ಟ್.
ಯಾಕಂದರೆ ಸಾರ್ವಜನಿಕರು ಬದುಕಿನಲ್ಲಿ ಇವತ್ತು ಯಾವುದೇ ರೀತಿ ಯಾವುದೇ ರೀತಿ ತೊಂದರೆ ಆದರೂ ಕೂಡ ಮನುಷ್ಯ ಬದುಕೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಈಗಿರೋ ವಾಸ್ತವ ಪರಿಸ್ಥಿತಿ ತುಂಬ ಕಷ್ಟ ಇದೆ ಮನುಷ್ಯನ ಜೀವನದಲ್ಲಿ.
ಹ್ಮ್
ಹಾಗಾಗಿ ಪ್ರಾಣಿ ಪ್ರಿಯರಿಗೂ ನೋವಾಗದೇ ಇರೋ ರೀತಿಯಲ್ಲಿ ಇವತ್ತೇನು ಒಂದು Supreme Court ತನ್ನ ಘನ ನ್ಯಾಯಾಲಯ ಇವತ್ತೊಂದು ತೀರ್ಪನ್ನು ನೀಡಿದೆ, ಅದರಲ್ಲಿ ಸ್ವಲ್ಪ ಮಾರ್ಪಾಡುಗಳನ್ನು ಮತ್ತೆ ಮಾಡಬಹುದಾ?
ಹ್ಮ್
ಯಾಕಂದರೆ ಈ ಒಂದು ತಜ್ಞರೇನು ಬರ್ತಾರೆ ನಮ್ಮ ಈ ಒಂದು ಇದರಲ್ಲಿ, ಆ ತಜ್ಞರನ್ನು ಕುಂಡಿಸ್ಕೊಂಡು ಮತ್ತು ವೈದ್ಯರನ್ನು ಕುಂಡಿಸ್ಕೊಂಡು ಈ ಒಂದು ಏನು ಮಾಡ್ಬೋದು ಮುಂದಿನ ಈ ಒಂದು ನಾಯಿಗಳ ಒಂದು ಹಿಡಿತದಲ್ಲಿ ಇಡ್ಲಿಕ್ಕೆ, ಅಂದರೆ ಸಾರ್ವಜನಿಕರ ಮೇಲೆ ಎರಗದೇ ಇರೋ ರೀತಿಯಲ್ಲಿ ಯಾವ ರೀತಿ ನಾವು ಅದನ್ನು ತಪ್ಪಿಸ್ಕೊಳ್ಬೋದು ಅನ್ನೋದೊಂದು ಬಹಳ ಉತ್ತಮವಾಗಿ ಇವತ್ತು ನೋಡಿ ಅದಕ್ಕೊಂದು ತೀರ್ಪು ಮತ್ತೆ ಮಾಡಬೇಕಾಗತ್ತೆ ಅನ್ನೋದೊಂದು ನಮ್ಮ ಅಭಿಪ್ರಾಯ sir.
ಹ್ಮ್ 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 S Arun Prasad sir, ನೀವು ಈ ಹಿಂದೆ Supreme Court ಗೆಲ್ಲ ಹೋಗಿದ್ರಿ, ಮರುಪರಿಶೀಲಿಸಬೇಕು ನಿಮ್ಮ ಆದೇಶವನ್ನ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರಿ. ಅದರಂತೆ ಮರುಪರಿಶೀಲಿಸಿ ಆಗಿದೆ. ಜೊತೆಗೆ ಒಂದಿಷ್ಟು ಸೂಚನೆಗಳನ್ನ ಕೊಟ್ಟು ಈಗ ಈ ರೀತಿಯಾದಂಥ ತೀರ್ಪನ್ನ ಹೊರಡಿಸಿದೆ. ಏನ್ ಹೇಳ್ತೀರಿ?
ನೋಡಿ, ಇದು ಯಾಕೆ ಅದು ಮರುಪರಿಶೀಲನೆಗೆ ಇದು ಮಾಡಿದ್ವಿ ರಿವ್ಯೂ ಅಂತಂದರೆ, ಅದು ಟೂ ಬೆಂಚು ಜಡ್ಜ್ಮೆಂಟ್ ಕೊಟ್ಟಿದ್ದು.
ಹ್ಮ್ ಹೌದು.
ಏನಂದರೆ ಅದು ಹಿಂದೆ ನೋಡಿ Supreme Court ಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ S L P six ninety one civil okay ಅದು ನಡೀತಾ ಇತ್ತು.
ಹ್ಮ್ ಹ್ಮ್
ಅದರಲ್ಲಿ ಸುಮಾರು ಆದೇಶಗಳು Supreme Court ಕೊಟ್ಟಿತ್ತು.
ಹ್ಮ್
ಆಗ ಎರಡು ಸಾವಿರದ ಒಂದು ಅಲ್ಲಿ dog rules two thousand one ಅಂತೇಳಿತ್ತು.
ಹ್ಮ್
ಮತ್ತು ಇವಾಗ ಬಂದು ಕಾನೂನು ಬಂದು A B C rules twenty twenty three ಅಂದ್ಬಿಟ್ಟು.
ಹ್ಮ್
ಮೇಯ್ನ್ ಬಂದು ಏನಂದರೆ ಡಾಗ್ ರೂಲ್ಸ್ ಟೂ ತೌಸಂಡ್ ಒನ್ನಲ್ಲಿ ಸಹ ಮತ್ತು A B C rules twenty twenty three ಇದು ಬಂದು central legislation.
ಹ್ಮ್ ಹ್ಮ್
P C act nineteen sixty ಬಂದು ಸೆಂಟ್ರಲ್ ಆ್ಯಕ್ಟ್, ಕೇಂದ್ರ ಆ್ಯಕ್ಟು, ಇದು ಕೇಂದ್ರದ ಕಾನೂನು. ಕೇಂದ್ರದ ಕಾನೂನು ಓಕೆ ಇಡೀ ಭಾರತಕ್ಕೆ ಇದಾಗುತ್ತೆ. ಮತ್ತು ಈ ಯಾವುದೇ ಒಂದು ತೀರ್ಪಾಗಲಿ, ಶಾಸಕಾಂಗ ಅವರು ಎಂಥ ಕಾನೂನು ಮಾಡ್ತಾರೆ ಅದನ್ನು ಬಂದು ಕಾರ್ಯಾಂಗ ಮತ್ತು ನ್ಯಾಯಾಂಗ ಅವರು ಆ ಚೌಕಟ್ಟು ಒಳಗಟ್ಟಲ್ಲೇ ತೀರ್ಪುಗಳನ್ನ ಕೊಡಬೇಕಾಗುತ್ತೆ.
ಹ್ಮ್ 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 ಹ್ಮ್
ಈಗ ಇವರು ಏಕಾಏಕಿ ನಾಯಿಗಳನ್ನ ಸ್ಥಳಾಂತರ ಮಾಡಿಬಿಟ್ಟು ಅದನ್ನ ಬಿಡಲೇಬೇಡಿ ಅಂತ ಹೇಳಿದ್ರು.
ಹ್ಮ್
ಯಾಕಂದರೆ ಮುಂದೆ dog rule two thousand one ಸಹ ಅದು ಪ್ರಾವಿಷನ್ ಇರಲಿಲ್ಲ, A B C rules twenty twenty ತ್ರೀಯಲ್ಲಿ ಸಹ ಇಲ್ಲ.
ಹ್ಮ್ ಹ್ಮ್
ಇದೇ ರೀತಿಯಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಕೇರಳದಲ್ಲಿ ಏನಾಯಿತು, ಎಲ್ಲರೂ ಇದೇ ಥರನೇ ಡಾಗ್ ಪೌಂಡ್ ಮಾಡ್ತೀವಿ ಅಂದ್ಬಿಟ್ಟು ಇದು ಮಾಡಿ ಶಾಬು ಸ್ಟೀಫನ್ ಅಂತೇಳಿ ಅವರು ಇದು ಮಾಡಿದ್ರು.
ಹ್ಮ್
ಆವಾಗ Supreme Court additional solicitor general of India Pinky Anand ಅವರು ಏನು ಮಾಡಿದ್ರು, ಸು ಇದೇ Supreme Court ಇಗೆ ಹೇಳಿದ್ರು, ನೋಡಿ ಕಾನೂನಲ್ಲಿ ಅವಕಾಶ ಇಲ್ಲ ಈ ಥರ ಪರ್ಮನೆಂಟಾಗಿ ಸ್ಥಳಾಂತರ ಮಾಡೋಕ್ಕೆ
ಹ್ಮ್
ಅಂತೇಳಿ ಹೇಳಿದ್ರು.
ಓಕೆ.
ಮತ್ತು ಇವಾಗ ಸಹ ಎ ಬಿ ಸಿ ರೂಲ್ಸಲ್ಲಿ ಸಹ ಓಕೆ ರೂಲ್ ಲೆವೆನ್ನು ನೈನ್ಟೀನು ಮತ್ತು ರೂಲ್ ಸಿಕ್ಸ್ಟೀನ್ ಸಿಕ್ಸ್ ಏನೋ ರೂಲ್ ಲೆವೆನ್ ನೈನ್ಟೀನ್ ಏನಂತಂದರೆ ಹಿಡ್ಕೊಂಡು ಹೋಗ್ಬಿಟ್ಟು ಅದನ್ನ ಶಸ್ತ್ರಚಿಕಿತ್ಸೆ ಮಾಡಬೇಕು.
ಹ್ಮ್
ಆವಾಗ ಡಾಗ್ ರೂಲ್ ಟೂ ತೌಸಂಡ್ ಮೂರು ದಿನ ಇತ್ತು, ಇವಾಗ ನಾಲ್ಕು ದಿನ ಆಪ್ರೇಷನ್ ಆಗಿ ನಾಲ್ಕು ದಿನ ಆದಮೇಲೆ ಅಲ್ಲೇ ತಂದು ಬಿಡಬೇಕಂತೇಳಿದೆ.
ಹ್ಮ್ ಹ್ಮ್
ಇಲ್ಲೇನಾಯಿತು, ತೀರ್ಪಲ್ಲಿ ತಂದು ಬಿಡಲೇಬಾರ್ದಂತಾಯಿತು, ಕಾನೂನು ವಿರುದ್ಧವಾಗಾಯ್ತಲ್ಲ ತೀರ್ಪು.
ಹ್ಮ್ ಓಕೆ.
ನಮಗೇನಂದರೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದ ದೇಶ, ಶಾಸಕಾಂಗದಲ್ಲಿ ಏನು ಕಾನೂನು ಮಾಡ್ತಾರೋ ಆ ಕಾನೂನು ಇದರಲ್ಲೇ ಇದು ಮಾಡಬೇಕೇ ಹೊತ್ತು ಯಾರೇ ಆಗಲಿ ಕಾನೂನನ್ನ ಕೈಗೆ ತಗೊಂಡು, ನಾವು ಸಹ ಕಾನೂನು ಕೈಗೆ ತಗೊಂಡಿಲ್ಲ.
ಹ್ಮ್
ನಾವು ಸಹ ನಮ್ಮ ಹೋರಾಟ ಎಂತ ಇತ್ತಂದರೆ ಕಾನೂನಲ್ಲಿ ಇಲ್ದೋದ ಪಾಯಿಂಟ್ನ ಇದು ಮಾಡ್ಕೊಂಡು ಇದು ಮಾಡಿದ್ರಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಕೋರ್ಟ್ ಮೆಟ್ಲತ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಓಕೆ, ಈಗ ಚೀಫ್ ಜಸ್ಟಿಸ್ ಅವರಿಗೆ ಸಹ ನಾವು ಗಮನಕ್ಕೆ ತಂದ್ವಿ.
ಹ್ಮ್
ಗಮನಕ್ಕೆ ತಂದಮೇಲೆ ಆಯಿತು, ನಾವು ರಿವ್ಯೂ ಮಾಡ್ತೀವಿ ಅಂದರೆ ತ್ರೀ ಬೆಂಚ್ ಇದಾಯಿತು.
ಹ್ಮ್ ಹ್ಮ್
ತ್ರೀ ಬೆಂಚ ಇವಾಗ ಎಂತ ಆಯಿತು, ಆ ಕಾನೂನಲ್ಲಿ ಏನಿದೆ ರೂಲ್ ಲೆವೆನ್ ನೈನ್ಟೀನ್ ತುಂಬ ಇಂಪಾರ್ಟೆಂಟ್. ಅದರಲ್ಲಿ ನಾಲ್ಕು ದಿನ ಆದಮೇಲೆ ಎಲ್ಲಿದೆ ಅಲ್ಲೇ ತಂದು ಬಿಡಬೇಕಂತೇಳಿದೆ.
ಓಕೆ.
ಮತ್ತು ಸಿಕ್ಸ್ಟೀನ್ ಸಿಕ್ಸಲ್ಲಿ ಸಹ ಅಬ್ಸರ್ವೇಷನ್ ತೊಗೊಳೋದಂದರೆ ಹತ್ತು ದಿನ ಇಟ್ಟ ಮೇಲೆ ಅಲ್ಲೇ ತಂದು ಬಿಡಬೇಕಂತೇಳಿದೆ.
ಹ್ಮ್ ಹ್ಮ್
ಆ ಇದು ಇವಾಗ ಕೊಟ್ಟರು ನಮಗೆ. ಅದು ಒಂದಿದೆ ಅಂದರೆ ರೂಲ್ ಆಫ್ the land.
ಸೊ ನಿಮಗೆ ಸಮಾಧಾನ ತಂದಿದೆ ಈಗ ಸಮಾಧಾನ, ಈಗ ನಿಮಗೆ ಸಮಾಧಾನ ತಂದಿದೆ ಈ ತೀರ್ಪು.
ಹೌದು ಹೌದು, ನಮಗೆ ಏನು ಸಮಾಧಾನ ಅಂದರೆ ಮುಖ್ಯ ಬಂದು ಕಾನೂನಲ್ಲಿ ಏನಿದೆ ಅದು ಇಂಪ್ಲಿಮೆಂಟ್ ಆಗಿದೆ, ಎಷ್ಟು ಅಷ್ಟೇ ನಮಗೆ.
ಹ್ಮ್ ಎಸ್ ಎಸ್ ಚಂದ್ರೇಗೌಡ್ರೆ, ಈಗ ಆ ತೀರ್ಪು ಅವರಿಗೆ ನಾಯಿ ಅಥವಾ ಈಗ ಶ್ವಾನ ಪ್ರಿಯರಿಗೆ ಸಮಾಧಾನ ತಂದಿರಬಹುದು, ಆದರೆ ಸಾರ್ವಜನಿಕರಿಗೆ ಇನ್ನೂ ಕೂಡ ಅದು ಗೊಂದಲ ಇದೆ ಮತ್ತು ಭಯ ಅಂತೂ ಇದ್ದೇ ಇದೆ. ಸೊ ಏನ್ ಹೇಳ್ತೀರಿ?
ಸರ್, ಸಾರ್ವಜನಿಕರಿಗೆ ಹೇಳಬೇಕು ಅಂತ ಹೇಳಿದರೆ, ಯಾರು ಪ್ರಾಣಿ ಪ್ರಿಯರು ನಾಯಿಗಳನ್ನು ಸಾಕ್ತಾರೆ, ಅವ್ರ ನಾಯಿಗಳನ್ನು ಬೀದಿಗೆ ತರುವಂಥ ಸಂದರ್ಭದಲ್ಲಿ ಎಷ್ಟೋ ನಾಯಿಗಳಿಗೆ ಅವರು ಕೂಡ ಈ ಬಿಸ್ಕೆಟ್ ಇರ್ಬೋದು, ಊಟ ಇರ್ಬೋದು ಹಾಕ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ಸಂದರ್ಭದಲ್ಲಿ ಏನು ಮಾಡ್ತವೆ ಅಂದರೆ, ಆ ನಾಯಿಗಳು ಇವ್ರು ಊಟ ಹಾಕ್ಬೋದು ಅಂತೇಳಿ ಅದು ಭಾವನೆ, ಮಾತಾಡೋಕ್ಕೆ ಬರದೇ ಇದ್ದರೂ ಕೂಡ ಅದರ ಭಾವನೆಯನ್ನು ಆಲಾಪನೆಯನ್ನು ವ್ಯಕ್ತಪಡಿಸುತ್ತೆ.
ಹ್ಮ್ ಹ್ಮ್
ಆದರೆ ಅವರು ಹಾಕದೇ ಇದ್ದಂಥ ಸಂದರ್ಭದಲ್ಲಿ, ಎಷ್ಟೋ ಸಂದರ್ಭ ತಪ್ಪಿದಂಥ ಸಂದರ್ಭದಲ್ಲಿ ಆ ರಸ್ತೆಯಲ್ಲಿ ನಡೆದಾಡೋರನ್ನ ಕಕ್ಕಿರ್ತಾ ಕಚ್ಚಿರೋದನ್ನು ನಾನೇ ನೋಡಿದ್ದೀನಿ, ನಾನೇ ಹಾಸ್ಪಿಟ್ಲಿಗೆ ಸೇರಿಸಿದ್ದೀನಿ, ಎಷ್ಟೋ ಜನರಿಗೆ ನಾನು ಟ್ರೀಟ್ಮೆಂಟು ಕೂಡ ಕೊಡಿಸಿದ್ದೀನಿ.
ಹ್ಮ್ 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 ಹ್ಮ್
ಆದರೆ ಈಗೇನಪ್ಪ ಅಂದರೆ, ಪ್ರಾಣಿ ಪ್ರಿಯರು ನಾಯಿಗಳನ್ನು ಸಾಕಲಿ, ಅದು ಕೂಡ ಒಂದು ಜೀವಿ.
ಹ್ಮ್ ಹೌದು.
ಆದರೆ ಏನಪ್ಪ ಅಂದರೆ, ಒಂದು ಶೆಡ್ಡಲ್ಲಿ ಅಥವಾ ಮನೆಯ ಅಂಗಳದಲ್ಲಿ ಅವರು ಸಾಕೊಂಡು ಬೀದಿ ಬಿಡ್ದಂಗೆ ಸಾರ್ವಜನಿಕರ ಹಿತವನ್ನು ಕಾಪಾಡಬೇಕು ಅಂತಕ್ಕಂಥದ್ದು ನನ್ನ ನನ್ನ ಸಲಹೆ ಸೂಚನೆ.
ಹ್ಮ್ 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 ಹಾ
ಇದರಲ್ಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಒಂದು ನಾಯಿ ನೋಡಿ ತನ್ನ ಎಷ್ಟು ಸ್ನೇಹಜೀವಿ ಅಂತ ಹೇಳಿದ್ರೆ, ನಾಯಿ ತುಂಬ ಸುಮಾರು ಒಂದು ನೂರು ಇನ್ನೂರು ಮೀಟ್ರ್ ದೂರದಲ್ಲಿ ಬರ್ತಾ ಇರಬೇಕಾದ್ರೆ ನನ್ನವ್ರು ಬರ್ತಾ ಇದ್ದಾರೆ ಅಂತ ಹೇಳಿ ಅದು ಆಲಾಪನೆಯನ್ನು ಅದು ಆರಂಭ ಪ್ರಾರಂಭಿಸುತ್ತೆ.
ಹ್ಮ್ ಕರೆಕ್ಟ್.
ಇಂಥ ಒಂದು ಸ್ನೇಹಜೀವಿ ನಮ್ಮ ಈಗ ಕ್ರೈಮ್ ಸಂಬಂಧಪಟ್ಟಂತೆ ಎಷ್ಟೋ ಸಮಸ್ಯೆಗಳನ್ನು ಇವತ್ತು ನಾಯಿಯಿಂದಲೇ ನಾವು ಅದರಿಂದ ಸಮಸ್ಯೆಗಳನ್ನು ಕೂಡ ನಾಯಿ ತಪ್ಪಿಸಿದೆ.
ಹ್ಮ್ ಹ್ಮ್.
ಅದರಿಂದ ನಾಯಿಗಳನ್ನು ಸಾಕಬೇಕು. ಆದರೆ ಅವರ ನಾಯಿಯನ್ನು ಸಾಕ್ತಕ್ಕಂಥ ಪ್ರಾಣಿ ಪ್ರಿಯರ ಕಸ್ಟಡಿಯಲ್ಲಿ ಇಟ್ಕೊಂಡು ನಾಯಿಗಳನ್ನು ಸಾಕಿದ್ರೆ ಸಾರ್ವಜನಿಕರಿಗೂ ಅನುಕೂಲ, ಆಮೇಲೆ ಎಲ್ಲರಿಗೂ ಕೂಡ ಭದ್ರತೆ ಇರುತ್ತೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.